ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಹುಶಃ ನಾನು ಹೆಚ್ಚಾಗಿ ಏಕಾದಶಿಯ ಬಗ್ಗೆ ಹೇಳೋದು ಸ್ವಲ್ಪ ಕಡಿಮೆ, ಹೇಳೋದೇ ಇಲ್ಲ ನಾನು ಯಾವ ಪ್ರೋಗ್ರಾಮಲ್ಲೂ ಹೇಳೋದಿಲ್ಲ. ಯಾಕಂದರೆ ಸರಿಯಾಗಿ ತಿಳ್ಕೊಂಡವ್ರು ಮಾತ್ರ ಹೇಳೋಕ್ಕೆ ಸಾಧ್ಯ, ನಾವು ಏನೇನೂ ಹೇಳೋಕ್ಕಿಲ್ಲ. ಆದರೆ ಕಷ್ಟ ಪರಿಹಾರಕ್ಕೆ ವೆಂಕಟರಮಣನ ಏಕಾದಶಿಯನ್ನು ಆಚರಣೆ ಮಾಡಿ, ಜೊತೆಗೆ ಏಕಾದಶಿಯನ್ನು ಯಾರು ಆಚರಣೆ ಮಾಡ್ತಾರೆ ಅವರಿಗೆ ರಾಯರು ರಾಯರಿಗೆ ಅವರಿಂದ ತುಂಬ ಇಷ್ಟ ಅನ್ನೋದಂತೂ ನಿಜ. ಹಾಗಾಗಿ ತುಂಬ ಜನ ಈಗ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾರೆ. ಜೊತೆಗೆ ನಾನು ಸಹಿತ ಎಷ್ಟೋ ಜನರಿಗೆ ಹೇಳಿದ್ದೀನಿ, ಪೂರ್ತಿ ವರ್ಷಾನುಗಟ್ಟಲೆ ಮಾಡೋಕ್ಕಾಗದೇ ಇದ್ದರೂ ಒಂದು ಎರಡು ಮೂರು ಹೀಗೆ ಏಕಾದಶಿಯನ್ನು ಮಾಡ್ತೀನಿ ಅಂತಾದರೂ ಪ್ರಾರ್ಥನೆ ಮಾಡ್ಕೊಳ್ಳಿ, ಮಾಡಿ ಏಕಾದಶಿಯನ್ನು ಸಹಿತ ಅಂತ ಹೇಳ್ತಾ ಇದ್ದೆ. ಏಕಾದಶಿ ಅಂದರೆ ಏನನ್ನೂ ತಗೊಳ್ಳದೇನೇ ಇರುವಂಥ ವ್ರತ ಅದು. ಅದು ಹೇಗೆ ಸೂರ್ಯೋದಯ ಏಕಾದಶಿ ಸೂರ್ಯೋದಯದಲ್ಲಿ ಶುರುವಾದಂಥ ಏಕಾದಶಿ ಮರುದಿನ ದ್ವಾದಶಿಯ ದಿನ ಸೂರ್ಯೋದಯಕ್ಕೆ ಅದು ಮುಗಿಬೇಕಂತೆ, ಪದ್ಧತಿನೇ ಹಾಗಂತೆ ಅದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದನ್ನ ಇದ್ರ ಬಗ್ಗೆ ಒಂದು ಕತೆ ಇದೆ. ಆ ಕಥೆಯಲ್ಲಿ ಈ ಏಕಾದಶಿಯನ್ನು ಯಾರು ಆಚರಣೆ ಮಾಡ್ತಾರೆ, ಈ ಕಥೆಯನ್ನು ಕೇಳಿದರೆ ತುಂಬ ಒಳ್ಳೆಯದಂತೆ ಅವರಿಗೆ. ಹಾಗಾದರೆ ಯಾವ ಕತೆ ಅಂದರೆ, ಹಿಂದೆ ಮ ರಾಜರಲ್ಲಿ ರಾಜ ಒಬ್ಬ ಅಂಬರೀಷ ಅಂತ ಇದ್ನಂತೆ. ಬಹಳ ವಿಷ್ಣು ಭಕ್ತ ಅವನು, ವಿಷ್ಣು ಭಕ್ತ. ಏಕಾದಶಿಯನ್ನ ನಿಯಮವಾಗಿ ಸರಿಯಾಗಿ ಆಚರಣೆ ಮಾಡುವಂಥ ಒಂದು ವ್ಯಕ್ತಿ. ಅಷ್ಟು ನಾರಾಯಣ ಅಂದರೆ ಅಷ್ಟು ಪ್ರೀತಿ. ಹಾಗೆ ನಾರಾಯಣನಿಗೂ ಅಂಬರೀಷ ಅಂದರೆ ತುಂಬ ಪ್ರೀತಿ. ಯಾಕಂದರೆ ಅವನು ಅವನ ಏಕಾದಶಿಯನ್ನು ಅಷ್ಟು ಚೆನ್ನಾಗಿ ಆಚರಣೆ ಮಾಡ್ತಾನೆ, ಜೊತೆಗೆ ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೊಳ್ತಾನೆ. ಯಾರನ್ನು ಅವನು ದ್ವೇಷ ಮಾಡೋದಿಲ್ಲ, ಯಾರ ಬಗ್ಗೂ ಕೀಳಾಗಿ ನೋಡೋದಿಲ್ಲ. ನನ್ನವರು ತನ್ನವರು ಎಲ್ಲ ಒಂದೇ ಸಮ, ಸೈನಿಕರು ಒಂದೇ ಥರ, ಮನೆಯವರು ಒಂದೇ ಥರ ನೋಡುವಂಥ ವ್ಯಕ್ತಿ. ಯಾಕಂದರೆ ಅವನು ಶ್ರೀಮನ್ನಾರಾಯಣನ ಪರಮ ಭಕ್ತ. ಹಾಗೆ ಒಂದು ದಿವಸ ದೂರ್ವಾಸ ಮುನಿಗಳು ಏನು ಮಾಡ್ತಾರಂತೆ, ಬರ್ತಾರೆ, ಇವನ ರಾಜ್ಯಕ್ಕೆ ಬರ್ತಾರೆ. ಅವರು ಸಾಧಾರಣ ಒಂದು ನೂರು ಜನರನ್ನು ಕರ್ಕೊಂಡು ಬಂದಿದ್ದಾರೆ, ಶಿಷ್ಯರನ್ನು. ಆವತ್ತು ದ್ವಾದಶಿ, ಏಕಾದಶಿ ಅಲ್ಲ, ಏಕಾದಶಿ ದಿನ ಬರಲಿಲ್ಲ ಅವರು, ದ್ವಾದಶಿ ದಿನ ಬರ್ತಾರೆ. ದ್ವಾದಶಿ ದಿನ ಬಂದಾಗ ಏನಾಗುತ್ತೆ, ಅವ್ರಿಗೆ ಸ್ವಲ್ಪ ಉಡಾಪೆ, ಇವೇನು ನನ್ನಷ್ಟು ದೊಡ್ಡ ಭಕ್ತ, ನಾನು ವೇದ ಎಲ್ಲ ಕಲ್ತಿದ್ದೀನಿ, ಆ ನನ್ನಷ್ಟು ದೊಡ್ಡ ಭಕ್ತನ ಇವ ಅಂತೇಳಿ ಇವರು ಸ್ನಾನವನ್ನು ಮಾಡುವಂತಹ ಸಂದರ್ಭ ಸ್ವಲ್ಪ ತಡ ಮಾಡ್ತಾರೆ. ಆದರೆ ಅಂಬರೀಷನಿಗೆ ಇಲ್ಲಿ ಸೂರ್ಯೋದಯ ಮುಗಿತಾ ಇದ್ದ ಹಾಗೆ ಅವನು ಆಹಾರವನ್ನು ಸೇವಿಸಲೇಬೇಕು. ಯಾಕಂದ್ರೆ ಅದು ಪದ್ಧತಿನೇ ಹಾಗಂತೆ, ಆಹಾರವನ್ನು ತಗೋಬೇಕು. ಎಲ್ಲಿ ದ್ವಾದಶಿ ಮುಗಿದ ತಕ್ಷಣ ಆ ಒಂದು ನಿಯಮ ಏನಿದೆ ಅದು ಹಾಗೇ ನಡ್ಸ್ಕೊಂಡು ಬಂದಿದ್ದಾನೆ, ಹಾಗೇ ನಡಿಬೇಕು. ಆದರೆ ದುರ್ವಾಸ ಮುನಿಗಳನ್ನು ಬಿಟ್ಟು ಹೇಗೆ ತಾನು ಅದನ್ನು ಸ್ವೀಕಾರ ಮಾಡೋದು? ಮಾಡದೇ ಇರುವಂಗೂ ಇಲ್ಲ, ಮಾಡಲೇಬೇಕು. ಎರಡು ಈ ರೀತಿ ಆದಾಗ ಏನು ಮಾಡ್ತಾನೆ, ತನ್ನ ಕುಲಗುರುಗಳನ್ನು ಕರ್ಸ್ಕೊತಾನೆ. ದೂರ್ವಾಸ ಮುನಿಗಳ ಉಡಾಪೆ ಅಂದರೆ ಅಹಂಕಾರ, ಯಾಕೆ ನಾನು ಅಷ್ಟು ಬೇಗ ಹೋಗಬೇಕು ಅಂತ. ಹಾಗೆ ಅಲ್ಲಿ ಗುರುಗಳು ಹೇಳ್ತಾರೆ, ಇಲ್ಲ, ಇದನ್ನು ನಿಯಮವನ್ನು ತಪ್ಪುವ ಹಾಗಿಲ್ಲ ನೀನು, ಹಾಗಾಗಿ ಕೊನೆಗೆ ನಾರಾಯಣನಿಗೆ ಇಟ್ಟಿರುವಂಥ ನೀರನ್ನಾದರೂ ಸೇವಿಸು ಅಂತಾರೆ. ಆಗ ಆ ಸೇವಿಸಿದ ತಕ್ಷಣ ಅಲ್ಲಿಗೆ ಮುಗೀತು, ಅವರದ್ದು ಏಕಾದಶಿ ವ್ರತ ಮುಗೀತು. ಆಗ ಏಕ್ ಆ ನೀರನ್ನ ಸೇವನೆ ಮಾಡ್ತಾನೆ, ಬರೇ ನೀರನ್ನ ಮಾತ್ರ ಸೇವನೆ ಮಾಡ್ತಾನೆ. ಅವನು ತನ್ನ ಹೊಟ್ಟೆ ತುಂಬಕ್ಕೋಸ್ಕರ ಅಲ್ಲ, ಏಕಾದಶಿಯನ್ನ ಆಚರಣೆಯನ್ನ ಮುಕ್ತಾಯ ಮಾಡಿಕೊಳ್ಳೋಕ್ಕೋಸ್ಕರ. ಅದೇ ಸ್ವಲ್ಪ ಹೊತ್ತಲ್ಲಿ ದೂರ್ವಾಸ ಮುನಿಗಳು ಬರ್ತಾರೆ. ದೂರ್ವಾಸ ಮುನಿಗಳು ಬಂದಾಗ ಅವ್ರಿಗೆ ಗೊತ್ತಾಗುತ್ತೆ ಇವನು ನನಗೋಸ್ಕರ ಕಾಯಲಿಲ್ಲ ಅಂತ. ಆದರೆ ತುಂಬಾ ಹೊತ್ತಿಂದ ಕಾಯ್ತಾನೇ ಇದ್ದಾನೆ ಅಂಬರೀಷ ಮಹಾರಾಜ, ಆದರೆ ಇವರೇ ಬರಲಿಲ್ಲ, ತನಗೋಸ್ಕರ ಕಾಯಲಿಲ್ಲ, ತಾನು ತೀರ್ಥವನ್ನ ತಗೊಂಡಿದ್ದಾನೆ ಅಂತ ಹೇಳಿ ಸಿಟ್ಟು. ಮೊದಲೇ ದೂರ್ವಾಸ ಮುನಿಗಳಂದ್ರೆ ಬಹಳ ಭಯ ಎಲ್ಲರಿಗೂ, ಸಿಟ್ಟು ಮುಂಗೋಪಿತನ ಜಾಸ್ತಿ. ಹಾಗಾಗಿ ಏನು ಮಾಡ್ತಾರೆ ಅವರು, ಸಿಟ್ಟಿನಿಂದ ಒಬ್ಬ ರಾಕ್ಷಸನನ್ನ ಸೃಷ್ಟಿ ಮಾಡ್ತಾರೆ. ಅಂಬರೀಷ ಮಹಾರಾಜನನ್ನ ಸಂಹಾರ ಮಾಡುವಂತ ಅಲ್ಲೇ ಒಬ್ಬ ರಾಕ್ಷಸನನ್ನ ಸೃಷ್ಟಿ ಮಾಡ್ತಾರೆ. ಆದರೆ ಅಂಬರೀಷ ಮಹಾರಾಜ ಮಾತ್ರ ನಾರಾಯಣನ ಸ್ಮರಣೆಯನ್ನ ಮಾಡ್ತಾ ನಿಂತ್ಕೊಂಡಿದ್ದಾನೆ. ಏನು ದುರ್ವಾಸ ಮುನಿಗಳ ಬೆಗ್ಗೂ ಕೋಪ ಮಾಡ್ಕೊಂಡಿಲ್ಲ, ಇಂಥದ್ದನ್ನು ಮಾಡ್ತಾ ಇದ್ದಾರಲ್ಲ ಅಂತ ಕೋಪ ಮಾಡ್ಕೊಂಡಿಲ್ಲ. ಬದಲಿಗೆ ಏನ್ ಮಾಡ್ತಾ ಇದ್ದಾನೆ, ನಾರಾಯಣನ ಸ್ಮರಣೆಯನ್ನ ಮಾಡ್ತಾ ನಿಂತಿದ್ದಾನೆ ಅಂಬರೀಷ ಮಹಾರಾಜ. ಆಗ ನಾರಾಯಣನ ಕೈಯಲ್ಲಿರುವಂಥ ಸುದರ್ಶನ ಚಕ್ರ ಅದಕ್ಕೆ ತಡ್ಕೊಳಕ್ಕಾಗಿಲ್ಲ, ಸುದರ್ಶನನಿಗೆ ತಡ್ಕೊಳಕ್ಕಾಗಿಲ್ಲ. ಯಾಕಂದ್ರೆ ನನ್ನ ಪರಮ ಭಕ್ತನ ಭಕ್ತನನ್ನ ಇದು ಮಾಡ್ತಾ ಇದ್ದಾನೆ ಅಂತೇಳಿ ಆಗ ಸುದರ್ಶನ ಚಕ್ರ ಬಂದು ಆ ರಾಕ್ಷಸನನ್ನ ಸಂಹಾರ ಮಾಡುತ್ತೆ. ಸಂಹಾರ ಮಾಡುತ್ತೆ. ಸಂಹಾರ ಮಾಡಿದ ತಕ್ಷಣ ಏನ್ ಮಾಡುತ್ತೆ, ದೂರ್ವಾಸ ಮುನಿಗಳನ್ನ ಬೆನ್ನಟ್ಟುತ್ತೆ. ಅದು ಎಲ್ಲ ಕಡೆಗೂ ಹೋಗ್ತಾರೆ, ಬ್ರಹ್ಮಲೋಕಕ್ಕೆ ಹೋಗ್ತಾರೆ ದೂರ್ವಾಸ ಮುನಿಗಳು. ಅಲ್ಲಿ ಬ್ರಹ್ಮ ಹೇಳ್ತಾನೆ, ಇದು ನನ್ನಿಂದ ಸಾಧ್ಯ ಇಲ್ಲ, ಇದು ನಾರಾಯಣನಿಂದ ಮಾತ್ರ ಸಾಧ್ಯ ಅಂತ. ಕೊನೆಗೆ ಮತ್ತೆ ಹೋಗ್ತಾನೆ, ಶಿ ಕೈಲಾಸಕ್ಕೆ ಹೋಗ್ತಾನೆ. ಅಲ್ಲೂ ಶಿವಂದು ಇದೇ ಉತ್ತರ, ನನ್ನಿಂದ ಸಾಧ್ಯ ಇಲ್ಲ, ನೀನು ನಾರಾಯಣನ ಹತ್ರ ಹೋಗಿ ನೀವು ಅಂತ. ಕೊನೆಗೂ ವೈಕುಂಠಕ್ಕೆ ಬರ್ತಾನೆ. ವೈಕುಂಠಕ್ಕೆ ಬಂದು ನಾರಾಯಣನ ಕಾಲಿಗೆ ಬಿದ್ದು ನಮಸ್ಕಾರವನ್ನ ಮಾಡಿ ಹೇಳ್ತಾರೆ, ಇಲ್ಲ, ನನ್ನನ್ನು ರಕ್ಷಣೆ ಮಾಡಬೇಕು, ನನ್ನನ್ನು ಬೆನ್ನಟ್ಟಿ ಬರ್ತಾ ಇದ್ದಾನೆ ಸುದರ್ಶನ, ನನ್ನ ಅಹಂಕಾರ, ನನ್ನ ಸೊಕ್ಕು, ನನ್ನ ಕೀಳು ಕೀಳು ಭಾವನೆ, ಅಂದರೆ ಅಂಬರೀಷನ ಮಾ ಅಂಬರೀಷನ ಮೇಲೆ ಮಾಡಿದಂಥ ಕೀಳು ಭಾವನೆ, ಇದೆಲ್ಲ ನನಗೆ ಇವತ್ತು ಪಾಠ ಕಲಿಸ್ತಾ ಇದೆ. ಹಾಗಾಗಿ ದೇವರೇ, ಒಂದೇ ಒಂದು ಕ್ಷಣ ನೀನು ಆ ಸುದರ್ಶನ ಚಕ್ರವನ್ನು ತಡೆಯುವಂಥ ಶಕ್ತಿ ನಿನಗಿದೆ, ಸುದರ್ಶನನ್ನು ಅಲ್ಲೇ ನಿಲ್ಲಿಸ್ಬಿಡಪ್ಪ ಅಂತಾರೆ. ಆದರೆ ವಿಷ್ಣು ಹೇಳ್ತಾನೆ ಅದಕ್ಕೆ ನೋಡಿ ಎಂಥ ಮಾತು ಅಂತ, ನೀನು ನೀವು ನನಗೇನಾದರೂ ಹೇಳಿದ್ರೂ ಬಹುಶಃ ನಾನು ಕ್ಷಮೆ ಮಾಡ್ತಾ ಇದ್ದೆ, ಆದರೆ ಅವನು ನನ್ನ ಭಕ್ತ, ನನಗೇನಾದರೂ ತಡ್ಕೋತೀನಿ, ಆದರೆ ನನ್ನ ಭಕ್ತರಿಗೇನಾದರೂ ಆದರೂ ತಡ್ಕೊಳ್ಳಲ್ಲ. ಯಾಕಂದರೆ ಅದರಲ್ಲೂ ಅಂಬರೀಷ ಪರಮ ಭಕ್ತ, ಏಕಾದಶಿಯನ್ನು ನಿಯಮ ಪ್ರಕಾರವಾಗಿ ಮಾಡುವಂಥವನು, ಅವನ ಆಳ್ವಿಕೆಯಲ್ಲಿ ಎಲ್ಲರೂ ಆನಂದವಾಗಿದ್ದಾರೆ. ಅಂಥ ನನ್ನ ಭಕ್ತನ ಮೇಲೆ ನೀವು ಇದು ಮಾಡಿದ್ರಿ, ದಯವಿಟ್ಟು ಇದು ನನ್ನ ಹತ್ರ ಸಾಧ್ಯ ಇಲ್ಲ, ಇದು ನನ್ನ ಹತ್ರ ಆಗುವಂಥ ಕೆಲಸ ಅಲ್ಲ. ಆಗ ದೂರ್ವಾಸ ಮುನಿಗಳು ಗೋಗೆರಿತಾರೆ, ಯಾಕೆ ಇದು ನಿಮ್ಮ ಹತ್ರ ಆಗುವಂಥ ಕೆಲಸ ಅಲ್ಲ, ಇನ್ನು ನಾನು ಯಾರು ಕಾಲಿಡಿಬೇಕು, ನಾನು ಯಾರ ಹತ್ರ ಹೋಗಬೇಕು, ನನ್ನನ್ನು ಈಗೇನೋ ಬಂದು ಸಂಹಾರ ಮಾಡುತ್ತೆ ಸುದರ್ಶನ, ನನ್ನ ತಡೀರಿ ಗುರುವೆ ಅಂದ ಪ್ರಭುವೆ ಅಂದಾಗ ಆಗ ಹೇಳ್ತಾರೆ ನಾರಾಯಣ, ನನ್ನ ಪರಮಭಕ್ತನಾದಂಥ ಅಂಬರೀಷನಲ್ಲೇ ನೀನು ಹೋಗಬೇಕು. ಅಂಬರೀಷನಲ್ಲಿ ಹೋಗಿ ಅಂಬರೀಷನಲ್ಲಿ ಕ್ಷಮೆಯನ್ನು ಕೇಳಿದಾಗ ಮಾತ್ರ ಆ ಸುದರ್ಶನ ನಿನ್ನನ್ನು ಏನೂ ಮಾಡೋದಿಲ್ಲ. ಈಗ ನಾನು ಏನೂ ಮಾಡೋಕ್ಕಾಗಲ್ಲ, ಅವ ಬೆನ್ನಟ್ಟಿ ಮತ್ತೆ ಬರ್ತಾನೆ, ಬಂದ ನೀನು ಸೀದಾ ಅಂಬರೀಷನ ಹತ್ರ ಹೋಗು ಅಂತಾರೆ. ಆಗ ದೂರ್ವಾಸ ಮುನಿಗಳು ಅಲ್ಲಿಂದ ಓಡ್ ಬರ್ತಾರೆ. ಆ ಓಡ್ ಬರೋದನ್ನ ಅಂಬರೀಷ ಮಹಾರಾಜ ನೋಡ್ತಾ ಇದ್ದಾನೆ. ಅಂಬರೀಷ ಮಹಾರಾಜ ತುಂಬಾ ಖುಷಿಯಾಗಿ ಹೋಗುತ್ತೆ. ಯಾಕೆ ಖುಷಿ ಆಗುತ್ತೆ ಅಂದರೆ, ಅಯ್ಯೋ ದೇವ್ರೇ, ದುರ್ವಾಸ ಮುನಿಗಳು ಕೋಪ ಮಾಡ್ಕೊ ಹೋಗಿದ್ರಲ್ವಾ, ನೋಡಿ ಎಂಥ ಮನಸ್ಸು ಅಂತ. ದುರ್ವಾಸ ಮುನಿಗಳು ಕೋಪ ಮಾಡ್ಕೊ ಹೋಗ್ಬಿಟ್ಟಿದ್ರಲ್ವಾ, ಬಂದುಬಿಟ್ರಲ್ಲ ತಂದೆ, ಸಾಕಪ್ಪ, ನನ್ನ ಮನೆಯಲ್ಲಿ ಆ ಅತಿಥಿ ಸತ್ಕಾರ ಮಾಡಬೇಕು ಅವರಿಗೆ ನಾನು ಅಂತ ಯೋಚನೆಯನ್ನು ಮಾಡ್ತಾನೆ ಇರುವಾಗಲೇ ದುರ್ವಾಸ ಮುನಿಗಳು ಬಂದು ಅಂಬರೀಷನ ಕಾಲಿಗೆ ಬೀಳ್ತಾರೆ. ಆಗ ಅಂಬರೀಷ ಅದನ್ನು ತಡಿತಾನೆ, ಕಾಲಿಗೆ ಬೀಳೋಕ್ಕೂ ಬಿಡೋದಿಲ್ಲ, ಆದಷ್ಟು ಬೇಗ ತಡಿತಾನೆ. ತಡೆದು ಹೇಳ್ತಾನೆ, ಸ್ವಾಮಿ ಯಾಕಪ್ಪ ನೀವು ಮೂಲೋಕವನ್ನು ಮೂಲೋಕದಲ್ಲೂ ಶ್ರೇಷ್ಠರಾದಂಥ ದೂರ್ವಾಸ ಮುನಿಗಳು ನೀವು, ಅಂಥದ್ರಲ್ಲಿ ನನ್ನ ಕಾಲಿಗೆ ಯಾಕಪ್ಪ ಬೀಳ್ತಾ ಇದ್ದೀರಿ ಅಂತ ಕೇಳಿದಾಗ ಆಗ ಹೇಳ್ತಾರೆ, ಸುದರ್ಶನ ಚಕ್ರಲ್ಲಿ ಬರ್ತಾ ಇದೆ ನೋಡು, ನನ್ನನ್ನು ಬೆನ್ನಟ್ಟಿ ಬರ್ತಾ ಇದೆ, ನಿನ್ನ ನಾ ನಮ್ಮ ನಾರಾ ನಾರಾಯಣ ಹೇಳಿದಾನೆ, ಅದು ನಿನ್ನಿಂದ ಮಾತ್ರ ಸಾಧ್ಯ, ಅದನ್ನು ನಿಲ್ಲಿಸೋಕೆ ನಿನ್ನಿಂದ ಮಾತ್ರ ಸಾಧ್ಯ. ನನ್ನ ಅಹಂಕಾರ, ನನ್ನ ಕೀಳು ಭಾವನೆ ಅದು ಇವತ್ತಿಗೆ ಮುಕ್ತಾಯ. ಯಾಕಂದರೆ ಶ್ರೀಮನ್ನಾರಾಯಣನನ್ನ ಯಾರು ಆರಾಧನೆ ಮಾಡ್ತಾರೆ, ನಾರಾಯಣನ ಬದಲಿಗೆ ನಾರಾಯಣನ ಭಕ್ತರಿಗೆ ಯಾರಾದರೂ ಏನಾದರೂ ಮಾಡಿದರೆ ಸಹಿಸಿಕೊಳ್ಳುವಂಥ ಶಕ್ತಿ ನಾರಾಯಣನಿಗಲ್ಲ, ನಾರಾಯಣನ ಜೊತೆಗಿರುವಂಥ ಪಾಂಚಜನ್ಯ ಮತ್ತು ಸುದರ್ಶನನ ಹತ್ರನೂ ಸಾಧ್ಯ ಇಲ್ಲ. ಅವರು ಮುಂದೆ ಬರ್ತಾರೆ. ಹಾಗಾಗಿ ಸುದರ್ಶನ ಚ ಚಕ್ರ, ಸುದರ್ಶನ ಬರ್ತಾ ಇದ್ದಾನೆ ನನ್ನನ್ನು ವಧೆ ಮಾಡೋಕೆ, ನೀನು ಒಂದೇ ಒಂದು ಮಾತು ಹೇಳಿ ಅವನನ್ನು ತಡೆಯಪ್ಪ ಅಂತೇಳಿ ಎರಡೂ ಕೈಯನ್ನು ಮುಗಿದು ಅಂಬರೀಷ ಮಹಾರಾಜರಲ್ಲಿ ಕೇಳಿದಾಗ ಆಗ ಅಂಬರೀಷ ಮಹಾರಾಜ ಹೇಳ್ತಾನೆ, ಸುದರ್ಶನ ದೇವರೇ, ನೀವು ವಾಪಸ್ ಹೋಗಿ, ದುರ್ವಾಸ ಮುನಿಗಳಿಗೆ ಏನೂ ಮಾಡಬೇಡಿ, ನಾನು ನಿಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ ಅಂದಾಗ ಶಾಂತವಾದಂಥ ಸುದರ್ಶನ ವಾಪಸ್ ವೈಕುಂಠಕ್ಕೆ ಹೋಗ್ತಾರೆ. ಹಾಗೆ ಅಲ್ಲಿಂದ ದುರ್ವಾಸ ಮುನಿಗಳು ಅಂಬರೀಷನನ್ನು ಆಶೀರ್ವಾದ ಮಾಡಿ ಹೊರಡ್ತಾರೆ. ಬಹುಶಃ ಎಷ್ಟು ಚೆನ್ನಾಗಿದೆ ಅಲ್ವಾ? ಏಕಾದಶಿ ದಿವಸ ಈ ಕಥೆಯನ್ನು, ಏಕಾದಶಿ ಅಥವಾ ದ್ವಾದಶಿ ದಿನ ಈ ಕಥೆಯನ್ನು ಕೇಳಿದವರಿಗೆ ತುಂಬ ಒಳ್ಳೆಯದಾಗತ್ತಂತೆ. ಹಾಗಾಗಿ ದಯವಿಟ್ಟು ಇದು ಅಲ್ಲ ಅಂದರೂ ತೊಂದರೆ ಇಲ್ಲ, ನಾನು ಹೇಳಿದ್ದೆ ಅಂದದಲ್ಲ, ಬೇರೆ ನಿಮಗೆ ಯೂಟ್ಯೂಬಲ್ಲೆಲ್ಲ ತುಂಬ ಸಿಗುತ್ತೆ ಅಂಬರೀಷನ ಕತೆ. ಆ ಹಾಗಿದ್ದರೆ ದಯವಿಟ್ಟು ನೀವು ಅದನ್ನು ನೋಡಿ. ನನಗೆ ಭಗವದ್ಗೀತೆಯಲ್ಲಿ ಇದನ್ನು ಬಂದಿದಂಥ ಒಂದು ಏಕಾದಶಿಯ ಮಹತ್ವ, ಹಾಗಾಗಿ ಆ ಏಕಾದಶಿಯ ಮಹತ್ವ ಬಗ್ಗೆ ಹೇಳಿದ್ದೀನಿ. ಬಹುಶಃ ಎಷ್ಟೋ ಜನ ಮಾಡ್ತಾ ಇರ್ಬೋದು. ಹಿಂದೆ ಏಕಾದಶಿಯ ಮಹತ್ವ ಅನ್ನ ಆಹಾರಗಳನ್ನು ತಗೋತಾ ಇರಲಿಲ್ಲ, ನೀರನ್ನು ತಗೊಳ್ತಾ ಇರಲಿಲ್ಲ. ಆದರೆ ಈಗ ಹಾಗಲ್ಲ, ಹೆಚ್ಚಾಗಿ ಆಹಾರದ ತೊಂದರೆ, ಆರೋಗ್ಯದ ತೊಂದರೆ ಇರುವ ಕಾರಣ ಕೆಲವರು ಅದನ್ನು ಹಣ್ಣು ಹಂಪಲು ಹಾಲು ಎಲ್ಲ ತಗೊಳ್ಳೇಬೇಕು. ಆದರೆ ಎಷ್ಟೋ ಜನ ಇದ್ದಾರೆ ಈಗಲೂ, ಅಂದರೆ ನಿರಾಹಾರವಾಗಿ ಮರುದಿವಸದ ತನಕನೂ ಏನನ್ನೂ ತಗೊಳ್ಳದೇ ಇರೋರು ಇದ್ದಾರೆ. ಆದರೆ ಅದು ಸೂರ್ಯೋದಯ ಏಕಾದಶಿ ದಿವಸ ಸೂರ್ಯೋದಯ ಹುಟ್ಟು ಸೂರ್ಯ ಹುಟ್ಟುವಾಗ ಪೂಜೆ ಶುರು ಆದರೆ ಬರು ಮುಗ್ ಮರುದಿನ ಹುಟ್ಟು ಹುಟ್ಟೋಕ್ಕಿಂತ ಮುಂಚೆನೇ ಅದನ್ನು, ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ಅದನ್ನು ಮುಕ್ತಾಯ ಮಾಡಬೇಕು. ಅಂದರೆ ಸೂರ್ಯೋದಯದ ಟೈಮ್ ನಮಗೆ ಗೊತ್ತಿರುತ್ತೆ, ಇಂತಿಷ್ಟು ಟೈಮ್. ಅದು ಹಿಂದೆ ಹಿಂದೆ ಹಾಗಿತ್ತು, ಈಗ ತುಂಬ ಕಷ್ಟ ಆಗ್ಬೋದು. ಮಾಡೋರು ಮಾಡ್ತಾರೆ, ಮಾಡಿಲ್ಲ ಅನ್ನೋರಿಗೆ ಅದೇನು ಒತ್ತಾಯ ಇಲ್ಲ, ನೀವು ಅಷ್ಟೊತ್ತಿಗೆ ಮುಗಿಸಿ ಇಷ್ಟೊತ್ತಿಗೆ ಮುಗಿಸಿ ಅಂತಿಲ್ಲ. ಆದರೆ ಆವಾಗ ಹಾಗಿತ್ತು ಅಂತ, ಅದು ಶ್ರೇಷ್ಠವಾದಂಥ ಏಕಾದಶಿ ಹಾಗೆ ಮಾಡಿದ್ರೆ ಅಂತ. ಈಗ ಎಲ್ಲರೂ ಏಕಾದಶಿಯನ್ನು ಆಚರಿಸ್ತಾರೆ, ಅವ್ರಿಗೆ ಹೇಗೆ ಅನುಕೂಲ ಆಗುತ್ತೆ ಪಾಪ ಹಾಗೆ ಮಾಡ್ತಾರೆ, ಅದೇನು ಹೇಳೋಕ್ಕಾಗಲ್ಲ. ಹಾಗಾಗಿ ದಯವಿಟ್ಟು ಏಕಾದಶಿಯನ್ನು ಆಚರಣೆ ಮಾಡುವಂಥವರು ಅಂಬರೀಷ ಮಹಾರಾಜನ ಕಥೆಯನ್ನು ಕೇಳಿ ಇನ್ನಷ್ಟು ಪುಣ್ಯವನ್ನು ಕಟ್ಕೊಳ್ಳಿ. ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗಲಿ, ಆ ಶ್ರೀನಿವಾಸ ಸದಾ ನಿಮ್ಮನ್ನು ರಕ್ಷಿಸಲಿ, ಜೊತೆಗೆ ನಮ್ಮ ರಾಯರು ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.